ಇವತ್ತು ನಿಮಗ ಕರ್ನಾಟಕದ ಜನತೆಗೆ ಟಿ ಎ rally ಎಲ್ಲರೂ ಆರ್ಮಿ ಕನಸು ನಮಗೆ ಏಜ್ ಆಗ್ಯದ್ರಿ madam, age twenty one limit ಇರೋದ್ರಿಂದ ನಮಗೇನು ಆರ್ಮಿ ಕನಸನ್ನ ನನಸ್ ಮಾಡ್ಕೊಳಕ ಆಗತ್ತಿಲ್ಲ ಅನ್ನೋರು T A rally open rally ಅದ, ಹೌದಾ? ಇದೇ ನಮ್ಮ ಕರ್ನಾಟಕದ ಬೆಳಗಾಂದಲ್ಲಿ ನಡೀತದ ಮೇಡಮ್. ಹೈಟ್, ವೇಟ್, ಚೆಸ್ಟ್ ಪ್ರತಿಯೊಂದು ಡೀಟೇಲ್ಸ್ ಅನ್ನ ಟಿ ಎ ರ್ಯಾಲಿದು ಈ ವಿಡಿಯೋದಲ್ಲಿ ಚರ್ಚಿಸಲಾಗ್ಯದ. ನಿಮಗ ಇಷ್ಟ ಆಯ್ತಂದ್ರ ಲೈಕ್ ಮಾಡೋದ್ ಮರಿಬೇಡ. ಯಾಕಂದ್ರ ನಿಮಗ ಆರ್ಮಿ ಸೇರ್ಬೇಕಂತ ಅನ್ನೋರ್ಗೆ ಏನದ ಇದು ಉತ್ತಮ ವಿಡಿಯೋ ಅದ, ಹೌದಾ? ಬನ್ನಿ ಸ್ನೇಹಿತರೆ, ನಂಬರ್ಸ್ ಹಾಕೊಂಡು ನೀವು ಓಡಿ ಫಸ್ಟ್ ಬಂದು ಆ ರ್ಯಾಲಿನ ಆಗಿ ಹಾಕೋತಿರಲ್ಲ ಡ್ರೆಸ್, ಅದಕ್ಕಿರೋ ಒಂದು ಬೆಲೆನೆ ಬೇರೆ, ಹೌದಾ? ಅದ್ರಲ್ಲಿ ನಿಮ್ ನೀವ್ ಆಗ್ಬೇಕಾ? ಇದನ್ ತಪ್ಪದೆ ನೋಡಿ ನೋಡ್ರಿ. ಹಿಂಗ್ ನಿಮ್ ಕೈಯಾಗು ಎ ಕೆ ಫಾರ್ಟಿ ಸೆವೆನ್ ಇರ್ಬೇಕಾ? ಆರ್ಮಿಗ್ ಹೋಗಾರಂದ್ರೆ ಡಿಸಿಪ್ಲಿನ್, ಹಾ ಎಲ್ಲ ಕೆಲ್ಸ ಮಾಡ್ತಾರ ಅನ್ನೋರೊಳಗ್ ನೀವ್ ಇರ್ಬೇಕಂದ್ರ ಈ ವಿಡಿಯೋನ ತಪ್ಪದೆ ನೋಡಿ. SOORYAA DEFENCE ACADEMY chest seventy seven plus five centimeter extension ಆದ್ರೆ ಇರ್ಬೇಕು. ಪುಲಪ್ಸ್ ಹತ್ತು ಪುಲಪ್ಸ್ ಹೊಡೆದ್ರ ಅಂದ್ರ ಫೋರ್ಟಿ ಮಾರ್ಕ್ಸ್ ಕೊಡ್ತಾರ. ಆಮೇಲೆ ನೈನ್ ಕೊಟ್ರ ನೈನ್ ಹೊಡೆದ್ರಿ ಅಂದ್ರ ಮೂವತ್ ಮೂರ್ ಮಾರ್ಕ್ಸ್ ಕೊಡ್ತಾರ. ಏಟ್ ಹೊಡೆದ್ರಿ ಅಂದ್ರ ಇಪ್ಪತ್ತೇಳು ಮಾರ್ಕ್ಸ್ ಕೊಡ್ತಾರ. ಸೆವೆನ್ ಹೊಡೆದ್ರ ಇಪ್ಪತ್ತೊಂದು ಮಾರ್ಕ್ಸ್. ಆಮೇಲೆ ಸಿಕ್ಸ್ ಅಂದ್ರ ಹದಿನಾರು ಮಾರ್ಕ್ಸ್. ಫೈವ್ ಕಿಂತ ಕಡಿಮೆ ಮಾಡಿದ್ರಿ ಅಂದ್ರ ಫೇಲ್ ಆಗ್ತೀರಿ, ಹೌದಾ? ಈ ಪುಲಪ್ಸ್, ರನ್ನಿಂಗ್, ಚೆಸ್ಟ್ ಎಕ್ಸ್ಟೆನ್ಷನ್ ಹೆಂಗ್ ಮಾಡ್ಬೇಕು ಅಂತ ಹೇಳಿ ನಿಮಗ್ ಯಾವುದೇ ಮಾಹಿತಿ ಇಲ್ಲ ಅಂದ್ರೆ ನಮ್ಮ ಅಕಾಡೆಮಿಗ್ ಬರ್ರಿ, ಹೌದಾ? ಬಂದು ಕೋಚಿಂಗ್ ಆಮೇಲೆ ಟ್ರೈನಿಂಗ್ ಉಚಿತ ಇರೋದ್ರಿಂದ ಇದರ ಸದುಪಯೋಗ ಪಡ್ಸ್ಕೊರಿ. ಆಮೇಲೆ running one point six kilometer running ಇರ್ಬೇಕು. ಅದು ಏಜ್ ಮೇಲೆ ಡಿಪೆಂಡ್ ಅದ. ಹದಿನೆಂಟರಿಂದ ಮೂವತ್ತು ವರ್ಷದ ತನ ಫೈವ್ ಮಿನಿಟ್ಸ್ ತರ್ಟಿ ಸೆಕೆಂಡ್ ಹೊಡಿಬೇಕು. ಫೈವ್ ಮಿನಿಟ್ಸ್ ತರ್ಟಿ ಸೆಕೆಂಡ್ ಒಳಗೆ ನೀವು ರನ್ನಿಂಗ್ ಕಂಪ್ಲೀಟ್ ಮಾಡಿದ್ರೆ ಅಂದ್ರ ಅರವತ್ತವು. ಆಮೇಲೆ five minutes thirty one second ಹೊಡೆದ್ರಿ ಅಂದ್ರ ನಲ್ವತ್ ಮಾರ್ಕ್ಸ್ ಆಗ್ತಾವು. ಆಮೇಲೆ five minutes forty five second ತಗೊಂಡ್ರಿ ಅಂತಂದ್ರು ನಲ್ವತ್ ಮಾರ್ಕ್ಸ್ ಇರ್ತಾವು. Five minute forty six second ತಗೊಂಡ್ರಿ ಅಂತಂದ್ರ ಫೇಲ್, ಹೌದಾ? ನೀವು ಐದ್ ನಿಮಿಷ ನಲ್ವತ್ತಾರು ಸೆಕೆಂಡ್ ತಗೊಂಡ್ರಿ ಅಂದ್ರ ಫೇಲ್ ಆಗ್ತೀರಿ, ಹೌದಾ? ಹದಿನೆಂಟರಿಂದ ಮೂವತ್ತು ವರ್ಷದವರೆಗೆ ಇರೋರು ಅಷ್ಟೇ. ಆಮೇಲೆ ದಿಂದ ನಲ್ವತ್ತೆರಡು ವರ್ಷದ ವರೆಗೆ ಇರುವಂತಹ ರನ್ನಿಂಗ್ ಪ್ಯಾಟರ್ನ್ ಬ್ಯಾರೆ ಅದ, ಹೌದಾ? ಅಂದ್ರ ನೀವು ರನ್ನಿಂಗ್ ನೊಳಗ ನಿಮ್ mind set first mind set ಇಟ್ಕೊಂಡು ನಾ ಇದನ್ ಕ್ಲಿಯರ್ ಮಾಡ್ಬೇಕು. Almost five thirty second mind set ಇಟ್ಕೋಬೇಕು, ಹೌದಾ? ಎಲ್ಲಿಂದ ಎಲ್ಲಿವರೆಗೆ? ಹದಿನೆಂಟರಿಂದ ಮೂವತ್ತು ವರ್ಷದವರು. ಮೂವತ್ತೊಂದರಿಂದ ನಲ್ವತ್ತೆರಡು ವರ್ಷದವ್ರು ಏನ್ ಮಾಡ್ಬೇಕಪ್ಪ ಅಂದ್ರ ಸಿಕ್ಸ್ ಮಿನಿಟ್ ಇಲ್ಲಿ ಸ್ವಲ್ಪ ರಿಲ್ಯಾಕ್ಸೇಷನ್ ಅದ, ಹೌದಾ? ಸಿಕ್ಸ್ ಮಿನಿಟ್ ಫಿಫ್ಟಿ ಸೆಕೆಂಡ್ ಹೊಡೆದ್ರಂದ್ರ ಅರವತ್ ಮಾರ್ಕ್ಸ್. ಆಮೇಲೆ ಸಿಕ್ಸ್ ಮಿನಿಟ್ ಸಿಕ್ಸ್ಟೀನ್ ಇಂದ ಸಿಕ್ಸ್ ಮಿನಿಟ್ ಥರ್ಟಿ ವರೆಗೂ ಹೊಡೆದ್ರಂದ್ರ ಫೋರ್ಟಿ ಮಾರ್ಕ್ಸ್.
Six minute thirty one second. One second ಮಹತ್ವ ಎಲ್ಲಿ ಗೊತ್ತಾಗ್ತದಂದ್ರ ಸ್ನೇಹಿತರೆ, ನಿಮಗ ಈ ರನ್ನಿಂಗ್ ಟ್ರ್ಯಾಕ್ ಒಳಗ್ ಗೊತ್ತಾಗ್ತದ. ಯಾಕಂದ್ರ ನಮ್ ಮುಂದ ಒಂದ್ ಒಂದ್ ಫ್ರಾಕ್ಷನ್ ಆಫ್ ಸೆಕೆಂಡ್ ನೊಳಗ ಮುಂದ್ ಹೋದವ ಏನಾಗಿರ್ತಾನ, ಸೆಲೆಕ್ಷನ್ ಆರ್ಮಿ ಡ್ರೆಸ್ ಹಾಕೊಂಡ್ ಬಂದಿರ್ತಾನ. ಬಟ್ ನೀವ್ ಒಂದ್ ಸೆಕೆಂಡ್ ಒಂದ್ ಹೆಜ್ಜೆ ಹಿಂದ್ ಇಟ್ರಿ ಅಂದ್ರೆ ಏನಾಗಿರ್ತೀರಿ, ಫೇಲ್ ಆಗಿರ್ತೀರಿ. ವಿಚಾರ ಮಾಡ್ರಿ, ನೀವ್ ಈಗೆ ನಿಮ್ಮ ತಯಾರಿಯನ್ನ ಪ್ರಾರಂಭಿಸ್ರಿ. ಉಚಿತವಾದ ಟ್ರೈನಿಂಗ್ ಅನ್ನ, ಅದು ಡಯಟ್ ಫುಡ್ಸ್ ಅನ್ನ ನಮ್ಮ SOORYAA DEFENCE ACADEMY ಒಳಗ್ ಪ್ರೊವೈಡ್ ಮಾಡಾತೀವಿ. ಹೌದಾ? ಎಲ್ಲ ಬಡ ವಿದ್ಯಾರ್ಥಿಗಳು ತಮ್ಮ ಕನಸನ್ನ ನನಸ್ ಮಾಡ್ಕೋಬೇಕಪ್ಪ ಅಂದ್ರೆ ಫಿಸಿಕಲಿ ಸ್ಟ್ಯಾಂಡರ್ಡ್ ಟೆಸ್ಟ್ ಅದ.
ಹೆಂಗದು ಅಂತ ಹೇಳಿ.
ಅಂದ್ರೆ physical test first physical test ಇರ್ತದ. ಹೌದಾ? ರನ್ನಿಂಗ್ ಹೆಂಗಿರ್ಬೇಕು ಹೇಳ್ದೆ, ಆಮೇಲೆ ಚೆಸ್ಟ್, ಆಮೇಲೆ ಹೈಟ್, ಆಮೇಲೆ ಚೆಸ್ಟ್ ಟಿ ಅಂತ ಕರಿತೀವಿ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್. ನೋಡ್ರಿ, ಟಿ ಎ ಜಿ ಡಿಗೆ ನ್ಯೂ ಸಿಲೆಬಸ್ ಪ್ಯಾಟರ್ನ್ ಅದ. ಯಾವ್ಯಾವ ಸಬ್ಜೆಕ್ಟ್, ಆಮೇಲೆ ಎಷ್ಟು ಕ್ವಶನ್ಸ್, ಎಷ್ಟು ಮಾರ್ಕ್ಸ್, ಮ್ಯಾಕ್ಸಿಮಮ್ ಎಷ್ಟು ಆದ್ರ ಪಾಸ್ ಆಗ್ತೀವ್ರಿ ಮೇಡಮ್ ಅಂತ ಕೇಳೋರಿಗೆ ಸ್ಟೇಟ್ಸ್ಮ್ಯಾನ್, ಆಮೇಲೆ ಸೋಲ್ಜರ್ ಡ್ಯೂಟಿ. ಹೌದಾ? ಜಿ ಡಿಗೆ ಟೆಂತ್ ಪಾಸ್ ಆಗಿರ್ಬೇಕು. ಆಮೇಲೆ ಕ್ಲರ್ಕ್ ಪೋಸ್ಟ್ ಟ್ವೆಲ್ತ್ ನ್ಯಾಗ ನೀವು ಆರ್ಟ್ಸ್ ಕಲೀರಿ, ಸೈನ್ಸ್ ಕಲೀರಿ, ಕಾಮರ್ಸ್ ಕಲೀರಿ, ಎಲ್ಲರಿಗೂ ಉಪಯುಕ್ತವಾದಂತಹ ಒಂದು ಅಲ್ಲಿ ಇದನ್ನ ಯಾರ ಆರ್ಮಿ ಕನಸದಲ್ಲ ಯಾರು ಮಿಸ್ ಮಾಡ್ಕೋ. ಆಮೇಲೆ ಜನರಲ್ ನಾಲೆಜ್ ಇಪ್ಪತ್ ಕ್ವಶನ್ ಇರ್ತಾವು, ನಲ್ವತ್ ಮಾರ್ಕ್ಸ್. ಇಪ್ಪತ್ ಕ್ವಶನ್ ನಲ್ವತ್ ಮಾರ್ಕ್ಸ್ ಅಂದ್ರ each questions two marks. Science ಇರ್ತದ, ಹೌದಾ? ಐದು ಕ್ವಶನ್ಸ್ ಇರ್ತಾವು, ಮೂವತ್ ಮಾರ್ಕ್ಸ್ ಇರ್ತದ. ಜನರಲ್ ಮ್ಯಾಥ್ಸ್ ಗೆ ಫಿಫ್ಟೀನ್ ಕ್ವಶನ್ಸ್, ಆಮೇಲೆ ಥರ್ಟಿ ಮಾರ್ಕ್ಸ್ ಇರ್ತಾವು. ಟೋಟಲ್ ಎಷ್ಟು? ಐವತ್ ಕ್ವಶನ್ ಕ ಹಂಡ್ರೆಡ್ ಮಾರ್ಕ್ಸ್ ಇರ್ತಾವು. ನಾವ್ ಎಷ್ಟ್ ತೊಗೊಂಡ್ರ ಪಾಸ್ ರೀ? ಹಂಡ್ರೆಡ್ ಕ ನಾವ್ ಟೆಂತ್ ಅದು ನೋಡಿದ್ವಿ ಅಂದ್ರ ಮೂವತ್ತೈದ್ ತೊಗೊಂಡ್ರ ಪಾಸ್, ಬಟ್ ಇಲ್ಲಿ ಮೂವತ್ತೆರಡ್ ತೊಗೊಂಡ್ರ ಪಾಸ್. ಅಂದ್ರ ನಿಮಗ ಮಿನಿಮಮ್ ನಾಲೆಜ್ ಇತ್ತು, ಟೆಂತ್ ಬೇಸಿಕ್ ಮೇಲೆ ಮಿನಿಮಮ್ ನಾಲೆಜ್ ಇತ್ತು ಅಂದ್ರು ನೀವು ಪಾಸ್ ಮಾಡಬಹುದು. ಆಮೇಲೆ ಇಲ್ಲಿ ನಮ್ಮ SOORYAA DEFENCE ACADEMYಯಲ್ಲಿ ಕ್ರಾಶ್ ಕೋರ್ಸ್ ಅದ. ನೀವು ಅತಿ ಶೀಘ್ರದಲ್ಲೇ ಎಷ್ಟು ಹೈಲೈಟ್, ಎಷ್ಟು ಬೇಗ ಓದ್ಬೇಕು ಅಂತ ಟ್ರಿಕ್ಸ್ ಹೇಳುವಂತಹ ಅನುಭವಿ ಶಿಕ್ಷಕರದಾರ. ಆಮೇಲೆ ಸೇಮ್ ನಾಕ್ನೂರ್ ಮೀಟರ್ ಗ್ರೌಂಡ್ ಅಲ್ಲಿ ಹೆಂಗ್ ಓಡಿಸ್ತಾರಲ್ಲ ಹಂಗೆ ಅದ. ನಾಕ್ನೂರ್ ಮೀಟರ್ ಗ್ರೌಂಡ್ ನೀವು ಹೆಂಗ್ ಕವರ್ ಮಾಡ್ಕೋಬೇಕು, ಡಿಪ್ಸ್ ಹೆಂಗ, ಪುಲ್ಅಪ್ಸ್ ಹೆಂಗ, ಚೆಸ್ಟ್ ಅದೇ ಅಳತೆ ಹೆಂಗ್ ಉಬ್ಬಿಸಬಹುದು ಅನ್ನೋದನ್ನ ಇಲ್ಲಿ, ಯಾಕಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ಸರ್ ಇರೋದ್ರಿಂದ ಕೊಡಾಕ ಇಲ್ಲಿ ಕ್ಲಾಸಸ್ಗೆ ನಿಮಗ್ ಬಂದು ನಿಮಗ್ ಪ್ರೋತ್ಸಾಹ ಕೊಟ್ಟು ನೀವ್ ಎಲ್ಲ SOORYAA DEFENCE ACADEMYಯ ಥೀಮ್ ಆಗ್ಯದ, ಯಾರು ಮಿಸ್ ಮಾಡ್ಕೋಬೇಡ್ರಿ. There will be no negative marks. ಇದು ಪಾಯಿಂಟ್ ಔಟ್ ಮಾಡೋದು, ನೆಗೆಟಿವ್ ಮಾರ್ಕ್ಸ್ ಇಲ್ಲ ಇದಕ್ಕೆ. ನೆಗೆಟಿವ್ ಮಾರ್ಕ್ಸ್ ಇರ್ಲಿಲ್ಲ ಅಂದ್ರ ನೀವೇನು ಮಿನಿಮಮ್ ಎಷ್ಟು ನಿಮಗ ಡೌಟ್ ಇದ್ದಿದ್ದು, ಆಮೇಲೆ ಕನ್ಫರ್ಮ್ ಇದ್ದಿದ್ದು, ಡೌಟ್ ಇದ್ದಿದ್ ಹಾಕಿದ್ರ ಮೈನಸ್ ಅಂಕದಾಗ ಈ ಕನ್ಫರ್ಮ್ ಇದ್ದಿದ್ದ ಮಾರ್ಕ್ಸ್ ತಗೊಂಡ್ ಹೋಗ್ಬಿಡ್ತದ. ಆದ್ರ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇಲ್ ಇರ್ದೇ ಇರೋದ್ರಿಂದ ನಿಮಗ ಸುವರ್ಣ ಅವಕಾಶ. ಟೈಮ್ ಡ್ಯೂರೇಷನ್ ಅಂದ್ರೆ ಟೈಮ್ ಎಷ್ಟ್ ಇರ್ತದ ಅಂದ್ರ ಒನ್ ಅವರ್ ಇರ್ತದ. ಸಿಕ್ಸ್ಟಿ ಮಿನಿಟ್ಸ್ ಒಳಗ ನೀವ್ ಎಷ್ಟು ಫಿಫ್ಟಿ ಕ್ವಶನ್ಸ್ ಟಚ್ ಮಾಡ್ಬೋದು. ಹೌದಾ?
Marks questions paper ಇರ್ತದ. Number of question will be fifty. ಅಂದ್ರ ಟೂ ಪಾರ್ಟ್ ನಾಗ ಡಿವೈಡ್ ಮಾಡ್ತಾರ. ಒಂದನೇ part question will be ask from general knowledge. ಒಂದನೇ ಪಾರ್ಟ್ನಾಗ ಜನರಲ್ ನಾಲೆಜ್ ಕೇಳ್ತಾರ. ಎರಡನೇ ಪಾರ್ಟ್ನಾಗ general science, maths, computer science computer science ಕೇಳ್ತಾರ. ಯಾವ್ದ್ರಾಗ? ಒಂದನೇ ಪಾರ್ಟ್ನಾಗ general knowledge, general science, maths, computer science ಕೇಳ್ತಾರ. ಅಂದ್ರ ಕಂಪ್ಯೂಟರ್ ಬಗ್ಗೆ, ಕ್ಲರ್ಕ್ ಅಂದ್ರೆ ಈಗೆಲ್ಲ ಕಂಪ್ಯೂಟರೈಸ್ ಆಗ್ಯಾವಲ್ಲ, ಕಂಪ್ಯೂಟರ್ ನಾಲೆಜ್. ಪಾರ್ಟ್ ಟೂ ಒಳಗ English subject only only English grammar ಇರ್ತದ. ನೀವು ಇಂಗ್ಲಿಷ್ ಗ್ರಾಮರ್ ಒಳಗ ಆಲ್ಮೋಸ್ಟ್ ನಾಲೆಜ್ ಇದ್ದವ್ರು ಮಾಡಬಹುದು, ಹೌದಾ? Each question will carry four marks. ಒಂದೊಂದು ಕ್ವಶನ್ ಇಲ್ಲಿ ಎಷ್ಟ್ ಮಾರ್ಕ್ಸ್ ಅಂದ್ರೆ ಫೋರ್ ಮಾರ್ಕ್ಸ್ ಇರ್ತಾವು. There will be no negative marking. ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಟೈಮ್ ಡ್ಯೂರೇಷನ್ ಒನ್ ಅವರ್ಸ್. ಇಲ್ಲಿ ಒನ್ ಅವರ್ಸ್ ಇರ್ತದ. ಆದ್ರ ಏನಿರ್ತದ, ಹೆಚ್ಚಿನ ಸಬ್ಜೆಕ್ಟ್ ಅನ್ನ ನೀವು ಕವರ್ ಮಾಡಿ ಓದ್ಬೇಕು ಕ್ಲರ್ಕ್ ಆಗೋ ಬಯಸುವಂತಹ ಅಭ್ಯರ್ಥಿಗಳು. ಆಮೇಲೆ ಮೆಡಿಕಲ್ ಎಕ್ಸಾಮಿನೇಷನ್ ನೋಡಿದ್ರು ಅಂದ್ರ ಫಿಟ್ ನೋಡ್ತಾರ, ಮೆಡಿಕಲ್ ಟೆಸ್ಟ್ ಕಳಿಸ್ತಾರ. ಮೆಡಿಕಲ್ ಟೆಸ್ಟ್ ನೊಳಗು ನೀವ್ ಹೆಲ್ತಿ ಎದಿರಿ ಅಂತ ಬಂತು, ಸ್ವಲ್ಪ ಏನಾರ ಪ್ರಾಬ್ಲಮ್ ಇತ್ತಂದ್ರ ಏನ್ ಮಾಡ್ತಾರ, ಅನ್ಫಿಟ್ ಇತ್ತಂದ್ರ ಕ್ಯಾಂಡಿಡೇಟಿಗೆ ರಿಪೋರ್ಟ್ ಮಾಡಿ ಮಿಲಿಟರಿ ಹಾಸ್ಪಿಟಲ್ ಹೋಗಿ ನಿಮಗ ಆ ಐದು ದಿವ್ಸದ್ದು ರೆಫರಲ್ ಕೊಡ್ತಾರ. ಅವಾಗ ನೀವೇನು ಮತ್ತ ಹೊಳ್ಳಿ ಎಕ್ಸಾಮಿನ್ ಮಾಡ್ಕೋಬಹುದು. ಅಲ್ಲಿ ನೀವು ಏನ್ ಮಾಡಿದ್ರಿ ಅಂತಂದ್ರ ಮೆಡಿಕಲ್ ಫಿಟ್ ಆದ್ರಿ, ಸ್ವಲ್ಪ ಪ್ರಾಬ್ಲಮ್ ಅದ, ನೋ ಡೇಂಜರ್ ಇಲ್ಲ ಅಂತ ಅವ್ರ ಏನಾರ ರಿಪೋರ್ಟ್ ಕೊಟ್ರು ಅಂತಂದ್ರ ನೀವೇನ್ ಮಾಡಬಹುದು, ಈ T A rally win ಆಗುವಂತ ಸಕಲ ಸಾಧ್ಯತೆಗಳು ಇರ ಅದಾವ, ಹೌದಾ? ಆದ್ರಿಂದ ನೀವೇನ್ ಮಾಡ್ಬೇಕಂದ್ರ ಈಗ ಕೋಚಿಂಗ್ ಟ್ರೈನಿಂಗ್ ನಮ್ಮ ಸೂರ್ಯ ಡಿಫೆನ್ಸ್ ಅಕಾಡೆಮಿಯಲ್ಲಿ ಉಚಿತ ಅದ, ಸಂಪೂರ್ಣ ಉಚಿತ ಅದ. ಆದ್ರಿಂದ ಬಂದು ನೀವು ಕ್ರ್ಯಾಕ್ ಕೋರ್ಸ್, ಆ ಟ್ರಿಕ್ಸ್ ಇರ್ತಾವು, ಆ ಟ್ರಿಕ್ಸ್ ಹಾಕಿರ್ತೀವಿ. ಆಮೇಲೆ ಫಿಸಿಕಲ್ ಇವೆಲ್ಲ ಮಾಡೋದ್ರಿಂದ ನೀವ್ ಏನಾಗ್ತೀರಂದ್ರ ಸಕ್ಸಸ್ ಎಲ್ಲಪ್ಪ ಎಲ್ಲಿ ಅಂತ ದೂರಿಂದ ನೋಡುದಿಲ್ಲ, ದೂರಿಂದ ನಕ್ಷತ್ರ ಹೆಂಗ್ ನೋಡ್ತೀವಲ್ಲ ಹಂಗ್ ಟಿ ಎ ನಮ್ ಮನ್ಯಾಗ ಯಾರು ಆರ್ಮಿ ಒಳಗಿಲ್ರಿ, ನಮಗ್ ಯಾರು ಇನ್ಫಾರ್ಮೇಶನ್ ಕೊಡೋರಿಲ್ರಿ, ಹೌದಾ ಅಪ್ಪ ಅಂದ್ರ ಇನ್ಫಾರ್ಮೇಶನ್ ಅನ್ನ ಕಲೆಕ್ಷನ್ ಮಾಡಿ ಪೂರ್ತಿ ಉಚಿತ ಟ್ರೈನಿಂಗ್ ಆಮೇಲೆ ಕೋಚಿಂಗ್ ಕೊಡೋದ್ರಿಂದ ಇಲ್ಲಿ ಬಂದು ಜಾಯಿನ್ ಆದ್ರಿ ಅಂತಂದ್ರ ನಿಮ್ಮ ಕನಸನ್ನ ನೀವೇ ಬೆಳೆಸಿ ಅದನ್ನ ಸಕ್ಸಸ್ ಅನ್ನ ನೋಡಿ ಸಂಭ್ರಮಿಸುವಂತಹ ಒಂದು ಯೋಗ ನಿಮ್ದಾಗ್ತದ. ಸ್ನೇಹಿತರೆ, ಮಿಸ್ ಮಾಡ್ಕೋಬೇಡ್ರಿ, ಹೌದಾ? Thank you, thank you.